ಡಾ. ಬಿಆರ್ ಅಂಬೇಡ್ಕರರು ಪ್ರವೇಶ ಮಾಡಿದ್ದ ಶ್ರೀ ಕಾಳರಾಮ್ ಮಂದಿರಕ್ಕೆ ದಲಿತ ಸಂಘಟನೆಗಳ ಮುಖಂಡರು ಭೇಟಿ. ನಾಸಿಕ್: ದಲಿತರಿಗೆ ದೇಗುಲ ಪ್ರವೇಶ ನಿರ್ಬಂಧಿಸಿರುವುದರಿಂದ ವಿರುದ್ಧ ಡಾ. ಬಿಆರ್ ಅಂಬೇಡ್ಕರ್ ಅವರು 1930 ಮಾರ್ಚ್ 2ರಂದು ತಮ್ಮ ಅನುಯಾಯಿಗಳೊಂದಿಗೆ ನಾಸಿಕ್ನಲ್ಲಿರುವ ಶ್ರೀ ಕಾಳರಾಮ ಮಂದಿರಕ್ಕೆ ದಲಿತರಿಗೆ ಪ್ರವೇಶ ನೀಡಬೇಕು ಎಂದು ಸತ್ಯಾಗ್ರಹ ನಡೆಸಿರುವುದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಈ ದೇಗುಲಕ್ಕೆ ಬಂಗಾರಪೇಟೆ ದಲಿತ ಸಂಘಟನೆಗಳ ಮುಖಂಡರುಗಳು ಭೇಟಿ ನೀಡಿ ಬಾಬಾ ಸಾಹೇಬರು ಕೈಗೊಂಡ ಐತಿಹಾಸಿಕ ನಿರ್ಣಯದ ಬಗ್ಗೆ ಜನತೆಗೆ ಅರಿವು ಮೂಡಿಸುವ ಕೆಲಸ ಮಾಡಿದ್ದಾರೆ. ಈ ಕುರಿತು ಮಾತನಾಡಿದ ಪ್ರಜಾನಾಡು ಪ್ರಗತಿ ಸೇನೆ ಕೋಲಾರ ಜಿಲ್ಲಾಧ್ಯಕ್ಷ ಪಿವಿಸಿ ಮಣಿ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬನಹಳ್ಳಿ ಜಿ. ಚಿಕ್ಕನಾರಾಯಣರವರು ಬಾಬಾ ಸಾಹೇಬರು ಕೈಗೊಂಡಿದ್ದ ಐತಿಹಾಸಿಕ ಹೋರಾಟದ ಬಗ್ಗೆ ಮಾತನಾಡಿ, ಸರ್ವರಿಗೂ ದೇವಸ್ಥಾನಕ್ಕೆ ಪ್ರವೇಶ ಮಾಡುವ ಹಕ್ಕಿದೆ ಎಂದು ಸತ್ಯಾಗ್ರಹ ನಡೆಸಿದರು. ಬಾಬಾ ಸಾಹೇಬರ ಹೋರಾಟಕ್ಕೆ ಮಣಿದ ಅಂದಿನ ಬ್ರಿಟಿಷ್ ಆಡಳಿತ ದಲಿತರಿಗೆ ದೇಗುಲ ಪ್ರವೇಶ ಮಾಡಲು ಮುಕ್ತ ಅವಕಾಶ ಕಲ್ಪಿಸಿತ್ತು. ಬಳಿಕ ಆ ಹೋರಾಟ ಮಹಾರಾಷ್ಟ್ರ ಮಾತ್ರವಲ್ಲದೆ ದೇಶದಲ್ಲಿ ಪುರೋಹಿತಶಾಹಿಗಳ ಕಣ್ಣು ಕೆಂಪಗಾಗಿಸಿತ್ತು. ಈ ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ಕೋಲಾರ ಜಿಲ್ಲಾಧ್ಯಕ್ಷ ಅಮರೇಶ್, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕೋಲಾರ ಜಿಲ್ಲಾಧ್ಯಕ್ಷ ಸಕನಹಳ್ಳಿ ಮುನಿರಾಜ್, ಮುಖಂಡರುಗಳಾದ ಶಂಕರ್ ನಾಗ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವರ್ಧಾಪುರ ಯಲ್ಲಪ್ಪ, ಮುನಿಸ್ವಾಮಿ, ಮುನೇಂದ್ರಪ್ಪ ಇದ್ದರು.
ಇರ್ತದೆ. ಆದರೆ ನಮಗೆ ದೇವಸ್ಥಾನ ಪ್ರವೇಶ ಇಲ್ಲ, ಕುಡಿಯುವ ನೀರು, ಕೆರೆ ನೀರು ಮುಟ್ಟಲು ಕೂಡ ಅವಕಾಶ ಇಲ್ಲ ಅಂತೇಳ್ಬಿಟ್ಟು 1930ರಲ್ಲಿ ಮಾರ್ಚ್ 2ನೇ ತಾರೀಕು ಮೊಟ್ಟ ಮೊದಲಿಗೆ ಕಾಳಾರಾಮ್ ದೇವಾಲಯ ಪ್ರವೇಶ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಸತ್ಯಾಗ್ರಹವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಮ್ಮಿಕೊಂತಾರೆ. ಆ ಸತ್ಯಾಗ್ರಹದಲ್ಲಿ ಕೂಡ ಎಲ್ಲರೂ ಬಡವರೆಲ್ಲ ಬಂದು ಆ ಕಾಲದಲ್ಲಿ ಅರ್ನ 4 ಆಣಿ 50 ಪೈಸಾ 1 ರೂಪಾಯಿ ಹಂಗೆ ದಾನಿಗೆ ಕೊಟ್ಟು ಅವ್ರು ಇಲ್ಲಿ ಬಂದು ಹೋರಾಟ ಮಾಡ್ತಾರೆ. ಆ ಹೋರಾಟ ಮಾಡಿರ್ತಕ್ಕಂಥ ಸಮಯದಲ್ಲಿ ಇಲ್ಲಿರ್ತಕ್ಕಂಥ ಪುರೋಹಿತ ಸಾಗಲು ಅವ್ರನ್ನ ಮರಣಾಂತಿಕವಾಗಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಅವ್ರು ಹಲ್ಲೆ ಮಾಡಿದ್ರು ಸಹ ಅವ್ರು ಹಿಂಜರಿಲ್ಲ. ನಾನು ಪ್ರಾಣ ಬಿಟ್ಟರು ಸಹ ನಮ್ಮ ಜನಕ್ಕೋಸ್ಕರ, ನಮ್ಮ ಹಕ್ಕಕ್ಕೋಸ್ಕರ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಈ ಹೋರಾಟ ಮುಂದುವರಿಸ್ತಾರೆ. ಆವಾಗ ಈ ಬ್ರಾಹ್ಮಣ ಸಾಯಿಗಳು ಹಿಂದೆ ಜರಿತಾರೆ. ಆವಾಗ ಬ್ರಿಟಿಷ್ ಸರ್ಕಾರ ಈ ಇದ್ರ ಹಿನ್ನೆಲೆ ಏನಪ್ಪ ಅಂತ ತಿಳ್ಕೊಂಡು, ಇಲ್ಲ, ಇವ್ರಿಗೂ ಹಕ್ಕನ್ನು ಕೊಡಬೇಕಂತ ಹೇಳ್ಬಿಟ್ಟು ಮೊಟ್ಟ ಮೊದಲಿಗೆ ನಮ್ಮ ದಲಿತ ಸಮುದಾಯ ಅಂದರೆ ಎಲ್ಲ ಜಾತಿ ಜನಾಂಗದವರನ್ನು ಈ ದೇವಸ್ಥಾನಕ್ಕೆ ಪ್ರವೇಶ ಮಾಡಿಕೊಟ್ಟಿರ್ತಕ್ಕಂಥ ದೇವಸ್ಥಾನ ಅಂದರೆ ಇದು ಕಾಳಾರಾಮ್ ದೇವಾಲಯ. ಈ ಕಾಳಾರಾಮ್ ದೇವಾಲಯಕ್ಕೆ ಪ್ರತಿ ವರ್ಷ ಕೂಡ ನಾವು ನಾಲ್ಕು ಜನದಿಂದ ಹಿಡ್ಕೊಂಡು ಇವತ್ತು ಬಂಗಾರಪೇಟೆಯಿಂದ 100-150 ಜನ ಬರ್ತಾ ಇದ್ದಂತೆ. ಅದಕ್ಕೆ ಬಂದು ಪ್ರಜಾ ವಿಮೋಚನಾ ಚಳುವಳಿ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಇನ್ನೇನು ನಾವು ಮುಖಂಡರು ಇದ್ದೀವೋ, ನಾವು ಎಲ್ಲ ದಲಿತ ಮುಖಂಡರನ್ನ ಕರ್ಕೊಂಡು ಬಂದು ಕೋರೆಗಾಂವ್ನಿಂದ, ಕಾಳಾರಾಮ್ ದೇವಾಲಯದಿಂದ, ಚೈತ್ಯಭೂಮಿಯಿಂದ ಎಲ್ಲ ನಮ್ಮ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ ಮಾಡಿರ್ತಕ್ಕಂಥ ಸ್ಥಳಗಳನ್ನು ಅವ್ರಿಗೆ ತೋರಿಸ್ಕೊಂಡು ಕರ್ಕೊಂಡು ಹೋಗೋಂಥ ಈ ಒಂದು ಸಂಘಟನೆಗಳು ಕಾರ್ಯಗಳನ್ನು ರೂಪಿಸ್ಕೊಂಡು ಬರ್ತಾ ಇದೆ. ಜೈ ಭೀಮ್.